ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಂತರಲ್ಲಿ, ಸತ್ಪುರುಷರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಶರಣರ ಚರಿತ್ರೆಗಳಲ್ಲಿ ಅಗ್ರಗಣ್ಯನಾದಂತಹ ಉರಿಲಿಂಗದೇವ ಅನ್ನುವವರ ಸ್ವಲ್ಪ ಕಿರು ಮಾಹಿತಿಯನ್ನು, ಅವರ ಚರಿತ್ರೆಯನ್ನು ನಾನಿಲ್ಲೇ ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ಕಥೆಯನ್ನು ವಚನಶಾಸ್ತ್ರದ ಪಿತಾಮಹ ಅಂಥೇಳಿ ಕರೆಸಿಕೊಳ್ಳುವಂತಹ ಫಗು ಹಳಕಟ್ಟಿಯವರು ಅವರು ಬರೆದಿರುವಂತಹ ಎಲ್ಲ ವಚನಗಳ ಸಂಗ್ರಹದ ಸಮಗ್ರ ಸಾಹಿತ್ಯದ ಸಂಪುಟ 10ರಲ್ಲಿ ಈ ಕಥೆ ಬರುತ್ತೆ. ಆ ಕಥೆಯಲ್ಲಿ ಏನು ಉಲ್ಲೇಖ ಅದ ಅದನ್ನು ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಉರಿಲಿಂಗದೇವ ಅನ್ನುವಂತಹ ಶ್ರೇಷ್ಠ ಶರಣ ನಿಜಾಮರ ರಾಜ್ಯದಲ್ಲಿರುವಂತಹ ನಾಂದೇಡ ಜಿಲ್ಲೆಯಲ್ಲಿಯ ಕಂಧಾರವೆಂಬ ಗ್ರಾಮದಲ್ಲಿ ವಾಸಿಸ್ತಾ ಇದ್ರು. ನಾಂದೇಡ ಜಿಲ್ಲೆಯ ಕಂಧಾರ ಅನ್ನುವಂತಹ ಒಂದು ಗ್ರಾಮ. ಕೆಲವೊಂದು ಕಡೆ ಅವಸೆ ಕಂದಾರ ಅಂಥೇಳಿ ಉಲ್ಲೇಖ ಅದ. ಈ ಅವಸೆ ಅನ್ನುವುದು ಪಕ್ಕದ ಗ್ರಾಮ, ಮುಖ್ಯ ಗ್ರಾಮ ಕಂಧಾರ. ಈ ಕಂಧಾರ ಗ್ರಾಮ ಗೋದಾವರಿ ನದಿ ಏನದ, ನದಿಯ ತೀರಕ್ಕೆ ಸಮೀಪವಾಗಿ ಅದರ ಉತ್ತರ ಭಾಗದಲ್ಲಿ ಈ ಗ್ರಾಮ ಬರ್ತೈತಿ. ಉರಿಲಿಂಗದೇವ ನೋಡ್ರಿ ಎಂತಹ ಅದ್ಭುತ ಶರಣ ಅಂತಂದ್ರೆ, ಯಾವ ಗೋಜಿಗೂ ಹೋಗದೆ ತನ್ನಷ್ಟಕ್ಕೆ ತಾನು ಯಾವ ರೀತಿಯಲ್ಲಿ ಲಿಂಗದಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಳ್ಳಬೇಕು ಅನ್ನುವಂಥದ್ದನ್ನು ಬಹಳ ಸವಿಸ್ತಾರವಾಗಿ ಅವರು ಅದನ್ನು ಅನುಭವಿಸಿದರೂ ಕೂಡ, ಅದನ್ನು ತಮ್ಮ ವಚನಗಳಲ್ಲಿಯೂ ಕೂಡ ಅದನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಅವರ ವಚನದಲ್ಲಿ ಕೊನೆಯದಾಗಿ ಅವರು ಉರಿಲಿಂಗ ದೇವ ಅನ್ನುವಂಥದ್ದನ್ನು ಅವರು ಅಂಕಿತನಾಮ ಹಾಕ್ತಿದ್ರು, ಉರಿಲಿಂಗ ದೇವ ಅಂಥೇಳಿ.
ಈ ಕಂಧಾರ ಗ್ರಾಮದ ಮಠಾಧಿಕಾರಿಯಾಗಿ ಇದ್ದುಕೊಂಡು ಇವರ ಕೆಲಸ ಏನು ಅಂತಂದ್ರೆ, ಏನ ಮಠಕ್ಕೆ ಭಕ್ತರು ಬರ್ತಾರ, ಆ ಭಕ್ತರಿಗೆ ಲಿಂಗಧಾರಣೆಯನ್ನ ಮಾಡಿಸುವುದಾಗಿರ್ಬೋದು, ಅದಲ್ಲದೆ ಮದುವೆ ಕಾರ್ಯಗಳನ್ನು ಮಾಡಿಸುವುದಾಗಿರ್ಬೋದು, ಇಂಥ ಕೆಲವೊಂದಿಷ್ಟು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಯಾವಾಗಲೂ ಲಿಂಗ ಪೂಜೆಯಲ್ಲಿ ತ್ರಿಕಾಲ ಪೂಜೆ ಲಿಂಗ ಪೂಜೆಯನ್ನು ಮಾಡ್ಕೊಂತ ತಮ್ಮ ಜೀವಿತಾವಧಿಯನ್ನು ಕಳೆದಿರುವಂತಹ ಶ್ರೇಷ್ಠ ಶಿವಶರಣ ಯಾರು ಅಂತಂದ್ರೆ ಉರಿಲಿಂಗ ದೇವ. ಈ ಉರಿಲಿಂಗ ದೇವರು ಶಿವಾನುಭಾವ ಏನದ, ಆ ಶಿವಾನುಭಾವವನ್ನು ಜನರಿಗೆ ಪ್ರಸ್ತುತಪಡಿಸೋದಾಗಿರ್ಬೋದು, ಸ್ವತಃ ತಾವು ಕೂಡ ಅದನ್ನು ಅನುಭವಿಸುವುದಾಗಿರ್ಬೋದು. ಬಹಳ ಚಂದ ಅವರ ರೀತಿ, ಅದು ಬಹಳ ಚಂದ ಇತ್ತು. ಲಿಂಗ ಪೂಜೆಗೆ ಅವರು ಕುಂತ್ಕೊಂಡ್ರು ಅಂತಂದ್ರೆ ಆ ಲೌಕಿಕತೆ ಅಂದ್ರೆ ಬಾಹ್ಯವಾದಂತಹ ವಾತಾವರಣ ಅವರ ಮ್ಯಾಗ ಯಾವುದೇ ರೀತಿ ಪ್ರಭಾವ ಬೀರ್ತಿಲ್ಲಾಗಿತ್ತು. ಅಷ್ಟು ಲಿಂಗದೊಳಗೆ ತಲ್ಲೀನರಾಗಿ ಮಗ್ನರಾಗಿ ಆ ಲಿಂಗ ಪೂಜೆಯನ್ನ ಮಾಡೋರು. ಲಿಂಗ ಪೂಜೆಯನ್ನ ಮಾಡೋದನ್ನ ಯಾವ ರೀತಿ ಅವರು ಉಲ್ಲೇಖ ಮಾಡಿದ್ರು ಅಂತಂದ್ರೆ, ಶರಣ ಸತಿ ಲಿಂಗಪತಿ ಎಂಬ ಭಾವನೆಯನ್ನ ಇದ್ದುಕೊಂಡು, ಶರಣನೇ ಸತಿ ಲಿಂಗವೇ ಪತಿ, ಅಂದ್ರೆ ಸತಿಪತಿಗಳೊಂದಾದ ಭಕ್ತಿ ಹಿತವಿರ್ಪುದು ಶಿವನಿಂಗೆ ಅನ್ನುವ ರೀತಿಯಲ್ಲಿ ಲಿಂಗ ಮತ್ತು ಶರಣರ ಆ ಸಂಬಂಧ ಏನಿತ್ತು, ಆ ಭಾವ ಏನಿತ್ತು, ಆ ಭಾವವನ್ನ ಇಟ್ಟುಕೊಂಡು ಅವರು ಲಿಂಗ ಪೂಜೆಯನ್ನ ಮಾಡ್ತಿದ್ರು. ಅಂತಹ ಶಿವಾನುಭಾವವನ್ನ ಮೈಗೂಡಿಸಿಕೊಂಡಂತಹ ಶ್ರೇಷ್ಠ ಶರಣ ಉರಿಲಿಂಗದೇವ. ಆ ಭಾಗದೊಳಗೆ ನೋಡ್ರಿ, ಸಾಕಷ್ಟು ಕಾಡು ಮೇಡು, ಅಲ್ಲೊಂದು ಇಲ್ಲೊಂದು ಮನೆಗಳು ಈ ರೀತಿ ಎಲ್ಲ ಇತ್ತು. ಮಠದೊಳಗೆ ಅವರು ಲಿಂಗ ಪೂಜೆಯನ್ನ ಮಾಡ್ಕೋ ಸಂದರ್ಭದೊಳಗೆ ಹೊರಗಿನ ಯಾವ ಪರಿವೂ ಕೂಡ ಅವರಿಗೆ ಇರ್ತಿಲ್ಲಾಗಿತ್ತು. ಆ ಸಂದರ್ಭದೊಳಗೆ ನೋಡ್ರಿ, ಕಾಡು ಮೇಡು ಇರೋದ್ರಿಂದ ಹಾವು, ಚೇಳು, ಕರಡಿ, ಹುಲಿ ಇಂಥವೆಲ್ಲ ಮಠದ ಸುತ್ತ ಎಲ್ಲ ತಿರುಗಾಡ್ತಿದ್ವು ಅಂತ. ಆದ್ರೆ ಈ ಯಾವ ಮೃಗಗಳು ಕೂಡ ಈ ಶರಣನಿಗೆ, ಉರಿಲಿಂಗ ದೇವರಿಗೆ ಯಾವ ಮೃಗಗಳು ಕೂಡ ಕಿಂಚಿತ್ತೂ ತೊಂದರೆಯನ್ನ ಕೊಟ್ಟಿರಲಿಲ್ಲ. ಅಷ್ಟು ಆ ತಮ್ಮ ವಾತಾವರಣವನ್ನ, ಆ ಪ್ರಭಾಮಂಡಲವನ್ನ ಅವರು ಸಿದ್ಧಪಡಿಸ್ಕೊಂಡಿದ್ರು. ಅಂತಹ ಶ್ರೇಷ್ಠ ಶರಣ, ಅಷ್ಟು ಶಿವಾನುಭಾವದೊಳಗೆ ಅವರು ಮುಳುಗಿಬಿಟ್ಟಿದ್ರು. ಅವರು ಒಂದು ವಚನದಲ್ಲಿ ಹೇಳ್ತಾರ, ಲಿಂಗ ಪೂಜೆ ಮಾಡುವವನ ಮನಸ್ಸು ಮತ್ತು ಅವನ ಸ್ನೇಹಿತರಾಗಿರ್ಬೋದು ಮತ್ತು ಅವರ ಮಾತುಕತೆಗಳು ಹೆಂಗಿರಬೇಕು. ಒಬ್ಬ ಶರಣ ಅದಾನ, ಲಿಂಗ ಪೂಜೆಯನ್ನ ಮಾಡ್ಲಿಕ್ಕತ್ತಾನ. ಅಂಥ ಲಿಂಗ ಪೂಜೆಯನ್ನ ಮಾಡುವಂಥವನ ಮನಸ್ಸು ಹೆಂಗಿರಬೇಕು, ಮತ್ತ ಇಂಥ ಲಿಂಗ ಪೂಜೆಯನ್ನ ಮಾಡುವವರ ಸ್ನೇಹಿತರ ಬಳಗನೂ ಕೂಡ ಹೆಂಗಿರಬೇಕು, ಅದರ ಜೊತೆ ಅವರ ಮಾತುಗಳು ಕೂಡ ಯಾವ ರೀತಿ ಇರಬೇಕು, ಇದನ್ನೆಲ್ಲದರ ಬಗ್ಗೆ ಒಂದು ವಚನದಲ್ಲಿ ಅವರು ಹೇಳ್ತಾರೆ. ಏನಂತಂದ್ರೆ, ಮಂಗಳಮಯ ಲಿಂಗದ ಮನ ಹಿಂಗದೆ ಸುಸಂಗಿಯಾಗಿ ಮಹಾಲಿಂಗದ ಪ್ರಸಂಗಿಯಾಗಿಪ್ಪ ತನಂಗವೆನಗೆ ಮಂಗಳ ತರಂಗ, ಆತನ ಪ್ರಸಂಗದಲ್ಲಿರಿಸ ಉರಿಲಿಂಗ ದೇವ ಅನ್ನುವಂಥದ್ದನ್ನ ಅವರು ಬಹಳ ಚಂದ ವಚನದೊಳಗೆ ಪ್ರಸ್ತುತಪಡಿಸಿದ್ದಾರೆ. ಇದು ಅಷ್ಟೇ ಅಲ್ಲದೆ ಅವರು ಇನ್ನೊಂದು ವಚನದಲ್ಲಿ ಲಿಂಗದೊಡನೆ ಸಾಮರಸ್ಯವನ್ನ ಯಾವ ರೀತಿ ಹೊಂದಬೇಕು, ಲಿಂಗ ಸಾಮರಸ್ಯ ಭಾವದಿಂದ ವ್ಯವಹರಿಸ್ಬೇಕು ಹೆಂಗ. ಬರೇ ನಾವು ಕೊಳ್ಳಾಗ ಲಿಂಗ ಕಟ್ಕೊಂಡಿವು, ಅದನ್ನ 2-3 ಕಾಲ ನಾವು ಪೂಜೆ ಮಾಡ್ಕೊಂತೀವಿ ಅಂತಂದ್ರೆ, ಪೂಜೆ ಮಾಡ್ಬೇಕಾದ್ರೆ ಅವನ ಮನಸ್ಸು ಹೆಂಗಿರಬೇಕು, ಅವನ ಸ್ನೇಹಿತರು ಹೆಂಗಿರಬೇಕು, ಮಾತುಗಳು ಹೆಂಗಿರಬೇಕು, ನಡೆ ನುಡಿ ಹೆಂಗಿರಬೇಕು ಅನ್ನುವಂಥದ್ದನ್ನ ಇದನ್ನು ಹೇಳಿದರು. ಅದರ ಜೊತೆ ಜೊತೆಗೆ ಲಿಂಗದ ಜೊತೆ ನೀವು ಪೂಜೆ ಮಾಡ್ಬೇಕಾದ್ರೆ ಲಿಂಗ ಸಾಮರಸ್ಯವನ್ನ ಮಾಡ್ಕೋಬೇಕಾದ್ರೆ ಅವರ ಜೊತೆ ಆ ಲಿಂಗದ ಜೊತೆ ಆ ಭಾವದಿಂದ ವ್ಯವಹರಿಸುವಂತಹ ರೀತಿನೂ ಕೂಡ ಅವರು ಬಹಳ ಚಂದ ತಮ್ಮ ವಚನದಲ್ಲೇ ಪ್ರಸ್ತುತಪಡಿಸ್ತಾರ. ಏನಾತಂದ್ರೆ, ಇನಿಯ ನೀನೇ ಎನಗೆ, ನೋಡ್ರಿ, ಇನಿಯ ನೀನೇ ಎನಗೆ ಇನ್ನೇನೊಂದ ನಾನರಿಯೆ, ನೀ ನುಡಿಸಲು ನುಡಿವೆನು, ನೀ ನಡೆಸಲು ನಡೆವೆನು, ನೀ ನಿಲ್ಲ ಧನ್ಯವ ನಾನರಿಯೆನು, ನಲ್ಲ ಕೇಳ ಎನಗೆ ನೀನೇ ಗತಿ ನೀನೇ ಮತಿ, ನಿನ್ನಾಣೆಯಯ್ಯ ಉರಿಲಿಂಗ ದೇವ ಅಂತ ಹೇಳಿ. ನೋಡ್ರಿ, ಲಿಂಗದ ಜೋಡಿ ವ್ಯವಹರಿಸಬೇಕಾದ್ರೂ ಯಾವ ರೀತಿ ವ್ಯವಹಾರ ಮಾಡಬೇಕು ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಉರಿಲಿಂಗ ದೇವರು ಅದನ್ನು ಪ್ರಸ್ತುತಪಡಿಸಿದ್ದಾರೆ. ಎಷ್ಟು ಮಾರ್ಮಿಕವಾದಂತಹ ವಚನ ನೋಡ್ರಿ ಅದನ್ನ. ಇನ್ನೊಂದ್ಸಲ ನಾನು ಹೇಳ್ತೀನಿ, ಅದು ಬಹಳ ಅದ್ಭುತವಾದ ಮಾತು. ಇನಿಯ ನೀನೇ ಎನಗೆ ಇನ್ನೇನೊಂದ ನಾನರಿಯೆ, ನೀ ನುಡಿಸಲು ನುಡಿವೆನು, ನೀ ನಡೆಸಲು ನಡೆವೆನು, ನೀ ನಿಲ್ಲದನಯ್ಯವ ನಾನರಿಯನು, ನಲ್ಲ ಕೇಳ ಎನಗೆ ನೀನೇ ಗತಿ ನೀನೇ ಮತಿ, ನಿನ್ನಾಣೆಯ ಉರಿಲಿಂಗದೇವ. ನೋಡ್ರಿ, ಅಷ್ಟು ಅದ್ಭುತವಾದ ಮಾತು. ದೇವರ ಜೋಡಿನೂ ನಾವು ಈ ರೀತಿ ವ್ಯವಹಾರ ಮಾಡಬೇಕು, ಅಷ್ಟು ಅನ್ಯೋನ್ಯತೆಯ ಭಾವ ಇರಬೇಕು. ಶರಣ ಸತಿ ಲಿಂಗವೇ ಪತಿ.
ಎಷ್ಟು ಚಂದ ಐತ್ ನೋಡ್ರಿ ಈ ಮಾತ. ಈ ರೀತಿಯಾಗಿ ಅವರು ತಮ್ಮ ವಚನಗಳಲ್ಲಿ ಹೇಳ್ತಾ ಹೋಗ್ತಾರ. ಈ ಉರಿಲಿಂಗ ದೇವರು ಏನಿದಾರಲ್ಲ, ಅವರು ಲಿಂಗ ಪೂಜೆಯಿಂದ ಈ ಶಿವಯೋಗವನ್ನ ಸಾಧಿಸುವ ಬಗೆ ಹೇಗೆ, ನಾವು ಹೆಂಗಿರಬೇಕು, ಶರಣರಾದವ್ರು ಹೆಂಗಿರಬೇಕು, ಲಿಂಗದ ಜೊತೆ ಯಾವ ರೀತಿ ವ್ಯವಹರಿಸಬೇಕು, ಅದಲ್ಲದೆ ಈ ಶಿವಯೋಗವನ್ನ ಸಾಧಿಸುವ ಬಗೆ ಹೇಗೆ, ಹೆಂಗೆ ಸಾಧಿಸಬೇಕು, ಶಿವಯೋಗವನ್ನು ನಾವು ಹೆಂಗೆ ಸಾಧಿಸಬೇಕು ಅನ್ನುವಂಥದ್ದನ್ನ ಒಂದು ವಚನದಲ್ಲಿ ಕೂಡ ಅವ್ರು ಹೇಳಿದ್ದಾರೆ. ಅಂತರಂಗದಲ್ಲಿ ಆವರಿಸಿ ಬಹಿರಂಗದಲ್ಲಿ ತೋರುವೆ, ಕಂಗಳ ಕೊನೆಯಲ್ಲಿ ಮೂರ್ತಿಯಾಗಿ ಮನದ ಕೊನೆಯಲ್ಲಿ ತೊಳಗುವೆ, ಎನ್ನ ಬ್ರಹ್ಮರಂಧ್ರದಲ್ಲಿ ತೊಳತೊಳಗಿ ಬೆಳಗುತಿಪ್ಪ ಪರಂಜ್ಯೋತಿ ನೀನೇ ಉರಿಲಿಂಗದೇವ. ಏನು ಅದ್ಭುತವಾದ ಮಾತು, ಏನು ಅದ್ಭುತವಾದ ಮಾತು. ಇಂತಹ ವಚನಗಳು ಏನದಾವಲ್ಲ, ಸಾಕಷ್ಟು ನಮ್ಮ ಬದುಕಿಗೆ ದಾರಿದೀಪ. 12ನೇ ಶತಮಾನದಿಂದ ಇಲ್ಲಿಯವರೆಗೂ ಸಾಕಷ್ಟು ಶರಣರು ಆಗಿ ಹೋಗಿದ್ದಾರೆ. ಬಸವಣ್ಣನವರ ಕಾಲದಿಂದನೂ ಇಲ್ಲಿಯವರೆಗೆ ಎಲ್ಲರೂ ತಮ್ಮ ವಚನಗಳಿಂದ ಜೀವನ ಏನು, ಯಾವ ರೀತಿ ಬದುಕಬೇಕು, ಸಮಾಜದೊಳಗೆ ಹೆಂಗಿರಬೇಕು ಅನ್ನುವುದನ್ನು ಬಹಳ ಸವಿಸ್ತಾರವಾಗಿ ಸುಲಲಿತವಾಗಿ ಅದನ್ನು ಜನರಿಗೆ ಮುಟ್ಟಿಸ್ತಿದ್ರು. ಇಂತಹ ಅವರ ವಚನಗಳು ಬಹಳ ಇದಾವ. ಅವುಗಳಲ್ಲಿ ಅವರು ಲಿಂಗ ಪೂಜೆಯಲ್ಲಿ ಧ್ಯಾನಾಸಕ್ತನಾಗಿರುವಂತಹ ವಿಷಯವನ್ನ ಕುರಿತು ಬಹಳ ಮಾರ್ಮಿಕವಾಗಿ, ಸುಂದರವಾಗಿ, ಅರ್ಥಪೂರ್ಣವಾಗಿ ಅವರು ಅದನ್ನ ವಿವರಿಸ್ತಾ ಹೋಗ್ತಾರೆ. ಈ ಪ್ರಕಾರ ಉರಿಲಿಂಗ ದೇವರು ತಮ್ಮ ಗ್ರಾಮದಲ್ಲಿ ಗುರು ಪೀಠದ ಗುರುವಾಗಿ, ಅಂದ್ರೆ ಆಚಾರ್ಯ ಪೀಠಕ್ಕೆ ಗುರುವಾಗಿ, ಮಠದ ಪೀಠಾಧಿಪತಿಯಾಗಿ ಶಿವಾನುಭಾವವನ್ನು ಭಕ್ತರಲ್ಲಿ ಬೋಧಿಸ್ತಾ ಕಾಲ ಕಳೀತಿದ್ರು. ಶರಣರಿಗೆ ಯಾವುದರ ಪರಿವರ್ತತ್ರಿ? ಶರಣರು ಅಂತಂದ್ರೆ ಸರ್ವಸಂಗ ಪರಿತ್ಯಾಗಿ, ಎಲ್ಲವನ್ನ ಬಿಟ್ಟು ಈ ಸಮಾಜದ ಉದ್ಧಾರಕ್ಕಾಗಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಬಿಡೋರು. ಅವರಿಗೆ ಯಾವುದೋ ಮಠ ಮಾಡಬೇಕು, ಮತ್ತೊಂದು ಏನೋ ಮಾಡಬೇಕು, ಆಸ್ತಿ ಮಾಡಬೇಕು, ಈ ರೀತಿಯಾದಂತಹ ಕೆಲವೊಂದು ಲೌಕಿಕ ವಿಚಾರಗಳು ಇರ್ತಿರ್ಲಿಲ್ಲ. ಎಲ್ಲ ಸಿರಿ ಸಂಪತ್ತು ಇದ್ದರೂ ಕೂಡ ಅದನ್ನು ಬಿಟ್ಟು ಈ ಶರಣರು ಏನೂ ಜೀವನದಲ್ಲಿ ಇಲ್ಲ, ನಿಜವಾದ್ದು ಲಿಂಗ ಪೂಜೆ, ಅದನ್ನು ನಾವು ಶಿವಾನುಭಾವವನ್ನು ತಿಳ್ಕೋಬೇಕು, ಪಾರಮಾರ್ಥವನ್ನು ಪಡಿಬೇಕು ಅನ್ನೋದಷ್ಟೇ ಅವರ ವಿಚಾರ. ಅದರ ಹೊರತಾಗಿ ಯಾವುದನ್ನೂ ಕೂಡ ಅವರು ಎಲ್ಲಿಯೂ ಆ ಬಾಹ್ಯ ಒತ್ತಡಕ್ಕೆ ಮಣಿದು ಲೌಕಿಕ ಸುಖಕ್ಕೆ ಹೋದವರು ಅಲ್ಲವೇ ಅಲ್ಲ. ಎಂತಹ ಶರಣರು ನೋಡ್ರಿ ಇವರೆಲ್ಲ, ಎಂತಹ ಶರಣರು. ಹೀಗಿದ್ದಾಗ ಉರಿಲಿಂಗ ದೇವರು ತಮ್ಮ ಮಠದಲ್ಲಿ ತಮ್ಮ ಎಲ್ಲ ಕೆಲಸ ಕಾರ್ಯ ಅದು ಇದು ಎಲ್ಲ ಮಾಡೋರು. ಲಿಂಗ ಪೂಜೆಯನ್ನು ಮಾಡೋರು, ಬಂದಂಥವ್ರಿಗೆ ಲಿಂಗ ಧಾರಣೆಯನ್ನು ಮಾಡೋರು, ಪಾಠ ಪ್ರವಚನಗಳನ್ನು ಮಾಡೋರು, ನೀತಿ ಬೋಧಗಳನ್ನು ಮಾಡೋರು, ತತ್ವ ವಿಚಾರಗಳನ್ನು ಚರ್ಚೆ ಮಾಡೋರು. ಬಂದಂಥ ಜನರಿಗೆ ಅದರ ವಿಚಾರದ ಸಾರ ರೂಪವನ್ನು, ಆ ಸಾರದ ಅಮೃತವನ್ನು ಉಣಬಡಿಸೋರು. ಹೀಗಿದ್ದಾಗ ಒಂದು ಸಲ ಉರಿಲಿಂಗ ದೇವರು ತಮ್ಮ ಲಿಂಗ ಪೂಜೆಯನ್ನ ಮಾಡಿಕೊಂಡು ಸಂಪೂರ್ಣವಾಗಿ ತಮ್ಮ ಮನೆಯಲ್ಲಿ ಅವ್ರು ಏನು ಮಾಡ್ತಿದ್ರು ಅಂತಂದ್ರೆ ಧ್ಯಾನಾಸಕ್ತಾಗಿ ಕುಳಿತುಕೊಂಡು ಬಿಟ್ಟಿದ್ರು. ಹೆಂಗ ಧ್ಯಾನಾಸಕ್ತ ಅಂತಂದ್ರೆ ಹೊರಗೆ ಏನು ನಡಿಲಾತತಿ ಅನ್ನೋದ್ರ ಪರಿವು ಇಲ್ಲದೇ ಇರುವ ರೀತಿ ಧ್ಯಾನಾಸಕ್ತ ಆಗಿರ್ಬೇಕು. ಈಗ ಕೆಲವೊಬ್ಬರಿಗೆ ಧ್ಯಾನ ಮಾಡಿ ಬರ್ರಿ ಅಂತ ಹೇಳಿ ನಾವು ಕರೆದೀವಿ ಅಂದ್ರೆ ಧ್ಯಾನಕ್ಕೆ ಕುಂತ್ರು ಅಂತಂದ್ರೆ ಒಂದು ತಾಸು ಅವರು ಧ್ಯಾನ ಮಾಡ್ಯಾರು ಅಂತಂದ್ರೆ ಒಂದು ತಾಸಿನೊಳಗೆ ಒಂದು 5 ನಿಮಿಷ ಮಾತ್ರ ಅವರು ಏಕಾಗ್ರತೆ ಅಂತ ಕುಂತಿರ್ತಾರೆ. ಉಳ್ಕಿದ್ದು ಏನಿರ್ತತಿ ಅಂತಂದ್ರೆ ಅವ್ರ ವಿಚಾರಗಳು ಎಲ್ಲೆಲ್ಲೋ ವಿಚಾರಗಳು ಏನೇನೋ ಬರ್ತಿರ್ತಾವ, ಹೊರಗೆ ಏನು ನಡಿಲಾತತಿ, ಕಣ್ಣು ಮುಚ್ಕೊಂಡು ಕುಂತರೂ ಸಹ ತಮ್ಮ ಸುತ್ತಮುತ್ತ ಏನು ನಡಿತೈತಿ ಅನ್ನೋದ್ರ ಆ ಗೋಜಿನೊಳಗೆ ಅವ್ರು ಇರ್ತಿರ್ತಾರೆ. ಎಲ್ಲರೂ ಹಂಗ ಅಂತಲ್ಲ, ಆದ್ರೂ ಸಾಕಷ್ಟು ಜನ ಹಿಂಗ. ಆದ್ರ ಈ ಉರಿಲಿಂಗ ದೇವರು ನೋಡ್ರಿ, ಲಿಂಗ ಭಾವದೊಳಗ ಏನು ಮಗ್ನ ಆಗಿಬಿಟ್ಟಿದ್ರು, ಶಿವಾನುಭಾವದಲ್ಲಿ ಏನು ಮಗ್ನ ಆಗಿದ್ರು, ಅವರಿಗೆ ಯಾವ ಹೊರಗಿನ ಶಬ್ದಗಳು ಕೇಳಿಸ್ತಿಲ್ಲಾಗಿತ್ತು. ಅವರು ಧ್ಯಾನಕ್ಕೆ ಕುಂತ್ರು ಅಂತಂದ್ರೆ ಸುಮಾರು ಗಂಟೆಗಳ ಕಾಲ ಅವರು ಸಮಾಧಿ ಸ್ಥಿತಿ ಅಂತ ಹೇಳಿ ಕರಿತೀವಲ್ಲ, ಅಂತ ಸಮಾಧಿ ಸ್ಥಿತಿ ಹೋಗಿಬಿಡೋರು. ಅಷ್ಟು ಧ್ಯಾನ ಮಾಡೋದ್ರಲ್ಲಿ ಮಗ್ನರಾಗಿ ಆಳಕ್ಕೆ ಇಳಿದು ಬಿಡೋರು. ಹೀಗಿದ್ದಾಗ ಸ್ವಲ್ಪ ಜನ ಇತ್ತು ನೋಡ್ರಿ, ಬಸವಣ್ಣನ ಕಾಲದಿಂದ ಹಿಡ್ಕೊಂಡು ಇಲ್ಲಿಯವರೆಗೂ ಕೆಲವೊಂದಿಷ್ಟು ಜನ ಕುಹಕ ಜನ, ಕೆಟ್ಟ ಜನ, ಕುತಂತ್ರಿ ಜನ ಅಂತ ಏನು ಕರಿತೀವಲ್ಲ, ಇಂಥ ಜನ ಆಗೋ ಇತ್ತು. ಆ ಜನ ಇವ್ರ ಮನೆ ಮುಂದಿಂದ ಹಾಸಿ ಹೊಂಟಿತ್ತು. ಬೀದಿಯಲ್ಲಿ ಹಾಸಿ ಹೊಂಟಾಗ ಕಾಣಿಸ್ತು ಒಳಗ ಉರಿಲಿಂಗ ದೇವರು ಧ್ಯಾನಸಕ್ತರಾಗಿ ಕುಂತಾರ, ಮತ್ತೇನೋ ಭಾಳ ಭಾಳ ಹೆಸರು ಮಾಡ್ಲಿಕ್ಕತ್ತಾರ, ಲಿಂಗಧಾರಣೆಯನ್ನ ಮಾಡಿಸೋದಂತ, ಮದುವೆ ಮಾಡಿಸೋದಂತ, ಶಿವಾನುಭಾವ ಅಂತ, ಆದಂತ ಈದಂತ ಅಂತ ಹೇಳಿ ಏನೋ ಮಾಡ್ಲಿಕ್ಕತ್ತಾರ. ಇವರಿಗೆ ಬರಬ್ಬರಿ ನಾವು ಶಾಸ್ತಿ ಮಾಡಿಸ್ಬೇಕು ಅಂಥೇಳಿ ಕೆಟ್ಟ ಜನ ವಿಚಾರ ಮಾಡಿತು. ವಿಚಾರ ಮಾಡಿತು.
ನೋಡ್ರಿ, ವಿಚಾರ ಮಾಡಿ ಆ ಜನ ಏನ್ ಮಾಡಿತಂದ್ರ, ಇವ್ರ ಏನ ಧ್ಯಾನಾಸಕ್ತರಾಗಿ ಕುಂತಾರಲ್ಲ, ಅದಕ್ಕ ಆ ಮನಿಗೆ ಬೆಂಕಿ ಹಚ್ಚರ ಹೆಂಗ ನೋಡ್ರಿ, ಎಂತ ವಿಚಾರ ನೋಡ್ರಿ. ಆ ಮನಿಗೆ ಬೆಂಕಿ ಹಚ್ಚರ ಹೆಂಗ ಅಂತ ಹೇಳಿ ವಿಚಾರ ಮಾಡಿ ಸುತ್ತಲೂ ಮನೆಗೆ ಬೆಂಕಿ ಹಚ್ಚಿಬಿಟ್ರು. ಬೆಂಕಿಯ ಕೆನ್ನಾಲಿಗೆ ನೋಡ್ರಿ ಹೆಂಗ ಮನಿಯನ್ನ ಸುಟ್ಕೋತ ಬರ್ತಿತ್ತು ಅಂದ್ರ, ಬಿಸಿಲಾಗ ಒಣ ಹುಲ್ಲಿಗೆ ನೀವು ಬೆಂಕಿ ಹಚ್ಚರ, ಚಗಳಕ್ಕೆ ಬೆಂಕಿ ಹಚ್ಚರ ದಗ್ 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 ಹೆಂಗ ಉರಿತಿತ್ಲ, ಹಂಗ ಆಕಾಶದ ಎತ್ತರಕ್ಕೆ ಬೆಂಕಿಯ ಕೆನ್ನಾಲಿಗೆ ಚಾಚಿ ಹೋಯ್ತು. ಅಷ್ಟು ಜೋರಾಗಿ ಉರಿಲಿಕತ್ತಿತ್ತು. ಮನಿಯೆಲ್ಲ ಸುಟ್ಟು ಬೂದಿ ಕರಕಲಾಲಕತ್ತಿತ್ತು. ಎಲ್ಲಾ ಕಡೆ ಉರಿ ಹಚ್ಚಾರ. ಉರಿ ನೋಡ್ರಿ ಒಳಗ ಸಮೀಪಿಸ್ತಾ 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 ಈ ಉರಿಲಿಂಗ ದೇವರು ಏನು ಕುಂತಿದ್ರಲ್ಲ, ಇವ್ರು ಸಮೀಪ ಬಂದಂಗ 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 ಬೆಂಕಿ ಎಲ್ಲ ಆರ್ಕೋತ ಹೋಯ್ತು. ಮತ್ತ ಉರಿಲಿಂಗ ದೇವರಿಗೆ ಇದರ ಪರಿವೇ ಇಲ್ಲ. ಇದರ ಝಳ ಕಾವು ಅಂತ ಏನ್ ನಾವು ಕರಿತೀವಲ್ಲ, ಆ ಕಾವು ಝಳ ಇವ್ರಿಗೆ ಮೈಗೆ ಬಡಿತಿದ್ರು ಕೂಡ ನನ್ನ ಮೈಗೆ ಹಿಂಗ ಝಳ ಬಡಿಲಾತತಿ, ನನ್ನ ಮನೆಗೆ ಬೆಂಕಿ ಹಚ್ಚಾರು, ಇನ್ನ ನಾ ಸಾಯ್ತನು ಅನ್ನುವಂಥ ವಿಚಾರ, ಯಾವ ವಿಚಾರಗಳು ಕೂಡ ಅವರಿಗೆ ಬರಲಿಲ್ಲ. ಅಂದ್ರ ಇಷ್ಟು ಸಮಾಧಿ ಸ್ಥಿತಿಯೊಳಗೆ ಧ್ಯಾನ ಮಾಡುವಂಥವ್ರು ಉರಿಲಿಂಗದೇವರು. ಅದಕ್ಕೆ ಅವರೆಲ್ಲ ಅಷ್ಟು ದೊಡ್ಡ ಶರಣರಾಗ್ಯಾರ. ಇಲ್ಲೆಲ್ಲಂದ್ರ ಸುಮ್ಮ ಆಗ್ತಾರೆ ಏನು ಶರಣರ ಅಂದ್ರೆ ಏನು ಸುಮ್ಮ ಏನು? ಬಹಳ ಅವ್ರದ್ದು ತ್ಯಾಗ, ಬಹಳ ದೊಡ್ಡ ತ್ಯಾಗ. ಹಿಂಗ ಬೆಂಕಿ ಕೆನ್ನಾಲಿಗೆ ಅವರು ಸಮೀಪಿಸ್ತಾ ಇದ್ದಂಗ ಏನು ನಂದಿ ಹೋಯ್ತು, ಆ ಕುತಂತ್ರಿ ಕುಹಕ ಕೆಟ್ಟ ಜನ ಅಂತ ಏನ್ ನಾವು ಕರಿತೀವಲ್ಲ, ಅವರಿಗೆ ತಾವು ಮಾಡಿದ್ದು ತಪ್ಪು ಅಂತ ಹೇಳಿ ಅರಿವಾಯ್ತು. ನೋಡ್ರಿ, ಕೆಲವೊಂದಿಷ್ಟು ಜನಕ್ಕೆ ಯಾವಾಗ ನಾವು ಮಾಡಿದ್ದು ತಪ್ಪು ಅಂತ ಅನಿಸ್ತೈತೆ ಅಂದ್ರೆ, ಯಾವ್ದಾದ್ರೂ ಒಂದು ಪವಾಡ ನಡಿಬೇಕು ಅಂದಾಗ ಅವ್ರು ನಾವು ಮಾಡಿದ್ದು ತಪ್ಪು ಅಂತ ಹೇಳಿ ತಿಳ್ಕೊಂತಾರ. ಅಲ್ಲಿ ತನಕ ತಿಳ್ಕೊಳಂಗೆ ಇಲ್ಲ ಅವರು. ಸ್ವಲ್ಪ ಜನಕ್ಕೆ ನಮ್ಮಷ್ಟಕ್ಕೆ ನಾವಿದ್ದು ನಮ್ಮ ದಿನನಿತ್ಯ ಕೆಲಸ ನಾವು ಮಾಡ್ಕೊಂತ ಹೋಗ್ತಿದ್ದೀವಿ ಅಂದ್ರೆ ನಮ್ಮ ಮ್ಯಾಗ ಏನಾದರೂ ಅವ್ರು ಕೆಟ್ಟ ಕೆಲಸ ಮಾಡ್ತಿರ್ತಾರ್ರಿ. ಎಲ್ಲಿ ತನಕ ಕೆಟ್ಟ ಕೆಲಸ ಮಾಡ್ತಾರಂದ್ರ ಅವ್ರಿಗೆ ಏನಾದರೂ ಒಂದು ನಮ್ಮಿಂದ ಒಂದು ಪವಾಡ ಸದೃಶವಾಗಿ ಏನಾದರೂ ಒಂದು ಘಟನೆ ನಡಿಬೇಕು. ಅವಾಗ ಅವರು ಓ ಇಂಥವ್ರ ಮ್ಯಾಗ ಹಿಂಗ್ ಮಾಡ್ರೆ ಅವ್ರಿಗೆ ಏನೂ ಆಗುದಿಲ್ಲಪ್ಪ, ನಾವು ಮಾಡಿದ್ದು ತಪ್ಪಾತು, ಅವರು ದೊಡ್ಡ ಮಂದಿ ಅದಾರ ಅನ್ನುವಂಥದ್ದು ಅವಾಗ ತಿಳಿದೈತಿ. ಅಲ್ಲಿ ತಕ ನೀವು ಏನೋ ಒಂದು ಮಾಡಿದಾಗ ಹಿಂಗ ಮಾಡಬೇಡಪ್ಪ ಅಂತ ಹೇಳಿ ನಾವು ಆ ಜನಕ್ಕೆ ಹೇಳಿ ನೋಡ್ರಿ. ಆ ಜನಕ್ಕೆ ಹೇಳಿ ನೋಡ್ರ ಅದೊಂದು ದೊಡ್ಡ ಜಗಳ ಹಾಕೊಂತತಿ. ನಾವೆಲ್ಲಿ ಮಾಡಿದೆವು, ನಾವ್ ಹೆಂಗ್ ಮಾಡಿದೆವು, ಹಂಗೆಂಗ್ ಮಾಡಿದೆವು, ಹಿಂಗೆಂಗ್ ಮಾಡಿದೆವು ಅಂತ ಹೇಳಿ ಸ್ವತಃ ತಿಳ್ಕೊಳ್ಳುವಂತಹ ಜನ ಈಗ ಬಹಳ ಕಡಿಮೆ ಐತಿ.
ಸ್ವತಃ ತಿಳ್ಕೋಬೇಕಂದ್ರ ಅವ್ರ ಒಂದು ಏನಾದ್ರೂ ಒಂದು ದೊಡ್ಡ ಮಿರಾಕಲ್ ಆಗಬೇಕು, ಅಂದಾಗ ಸ್ವತಃ ತಿಳುವಳಿಕೆ ಬರ್ತೈತ್ರಿ. ಅಲ್ಲಿ ತಕ ಯಾರು ಏನ್ ಹೇಳಿದ್ರು ಅವ್ರ ಕಿವ್ಯಾಗ ಹೋಗುದಿಲ್ಲ. ಹಿಂಗಾಗಿ ಉರಿಲಿಂಗ ದೇವರಿಗೆ ಹಿಂಗ ಮಾಡಿದ್ದನ್ನ ಕಂಡು ಅವ್ರನ್ನೇನು ಸುಡಲಿಲ್ಲ. ಅವಾಗ ಗೊತ್ತಾಯ್ತು ಅವ್ರಿಗೆ, ಓ ನಾವು ಮಾಡಿದ್ದ ತಪ್ಪಾಯ್ತಲ್ಲ, ನಾವು ಮಾಡಿದ್ದ ತಪ್ಪಾಯ್ತು. ಈ ಮಹಿಮೆಯನ್ನ ಏನ್ ಇಂಥ ಮಹಿಮಾ ಪುರುಷರನ್ನ ಕಂಡು ಪಶ್ಚಾತ್ತಾಪ ಪಟ್ರು. ತಮ್ಮ ಅಪರಾಧವನ್ನ ಕ್ಷಮಿಸಬೇಕು ಅಂತ ಹೇಳಿ ಉರಿಲಿಂಗ ದೇವರನ್ನ ಬೇಡಿಕೊಂಡ್ರು. ಮತ್ತ ಅವರಿಂದ ನೋಡ್ರಿ ಆಶೀರ್ವಾದ ಪಡ್ಕೊಂತಾರ ಅವ್ರು. ಅಂದ್ರ ಶರಣರು ನೋಡ್ರಿ, ಜನರು ಏನ ತಪ್ಪು ಮಾಡ್ಲಿ ಏನ ಮಾಡ್ಲಿ ಅದನ್ನ ಕ್ಷಮಿಸಿ ಮತ್ತ ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸೋರವ್ರು ಅವರೇ ಶರಣರು. ಆಶೀರ್ವಾದ ಮಾಡಿದ್ರು ಇಂಥವ್ರಿಗೆ, ಇರ್ಲಿಪ್ಪ ಏನೋ ತಿಳಿದ ಮಾಡಿದ್ರಿ, ನಿಮ್ಮ ಬುದ್ಧಿಗೆ ಮಂಕ ಕವಿದಿತ್ತು, ಇರ್ಲಿ ಏನಾಗಿಲ್ಲ, ನನಗೂ ಏನಾಗಿಲ್ಲ, ನಿಮಗೆ ಒಳ್ಳೇದಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡ್ರಿ. ಹಿಂಗ ಉರಿಲಿಂಗ ದೇವರು ಉಚ್ಚ ಜೀವನ ಉಳ್ಳವರಾಗಿ ತಮ್ಮ ಆಚಾರ್ಯ ಪೀಠಕ್ಕೆ ಕಾರ್ಯಗಳ ಮೂಲಕ ಜನರಲ್ಲಿ ಸದಾಚಾರ, ಸದ್ವರ್ತನೆ, ಶಟಸ್ಥಲ ಬೋಧೆ ಇವುಗಳನ್ನ ಜರುಗಿಸ್ತಾ ಬಂದರು. ಅವರ ವಚನಗಳಲ್ಲಿ ಅನೇಕ ಸಂಗ್ರಹಕಾರರು, ಈ ವೀರಶೈವ ಗ್ರಂಥಕಾರರು ತಮ್ಮ ತಮ್ಮ ಗ್ರಂಥಗಳಲ್ಲಿ ಆಗಿಂದಾಗ ಆಗಿಂದಾಗ ಉರಿಲಿಂಗ ದೇವರ ಬಗ್ಗೆ ಉಲ್ಲೇಖ ಮಾಡೇ ಮಾಡ್ತಾರೆ. ಅಷ್ಟು ದೊಡ್ಡ ಶ್ರೇಷ್ಠ ಶರಣ ಉರಿಲಿಂಗದೇವ. ಇನ್ನು ಇಂಥ ಉರಿಲಿಂಗ ದೇವರಿಗೆ ಶಿಷ್ಯರಾಗಿ ಒಬ್ಬರು ಬರ್ತಾರ, ಅವರು ಉರಿಲಿಂಗ ಪೆದ್ದಿ. ನೋಡ್ರಿ, ಇವರು ಉರಿಲಿಂಗ ದೇವ, ಅವರು ಉರಿಲಿಂಗ ಪೆದ್ದಿ. ಈ ಉರಿಲಿಂಗ ದೇವರ ಶಿಷ್ಯನಾಗಿ ಬಂದಂತಹ ಉರಿಲಿಂಗ ಪೆದ್ದಿ ಉರಿಲಿಂಗ ದೇವರ ಹೆಂಗೋ ಅಷ್ಟೇ ಏನಪ್ಪಾ ಅಂತಂದ್ರೆ ಶ್ರೇಷ್ಠತೆಯನ್ನ ಹೊಂದಿರುವಂತಹ ಶಿಷ್ಯ ಉರಿಲಿಂಗ ಪೆದ್ದಿ. ಇಂತಹ ಉರಿಲಿಂಗ ಪೆದ್ದಿ ಯಾರು, ಏನು, ಅವ್ರ ಹೆಂಗೆ, ಅವ್ರ ವಿಚಾರಧಾರೆ ಏನು, ಅವರ ವಚನಗಳು ಏನು ಅನ್ನುವಂಥದ್ದನ್ನ ನಾನು ಮುಂದಿನ ಭಾಗದಲ್ಲೇ ತಮಗೆ ಪ್ರಸ್ತುತಪಡಿಸ್ತೇನೆ. ಅಲ್ಲಿಯವರೆಗೆ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.